ಎಷ್ಟು ಜನ ಅಲ್ಲಿ ಬದುಕಿದ್ರು ಅವ್ರು ಇನ್ನೊಬ್ರಿಗೆ ಪರ್ಮಿಷನ್ ಕೊಡ್ತಾರೆ, ಅವ್ರು ಸತ್ತ ಮೇಲೆ ಅವ್ರ ಡೆಡ್ ಬಾಡಿನ ಯಾರು ಬೇಕಾದ್ರೂ ಅಲ್ಲಿರೋ ತಿನ್ಬೋದು. ಆ ಕೋ ಪೈಲಟ್ ಏನಿರ್ತಾನೆ ಟ್ರೈನಿ, ಅವ್ನು ಹೇಳ್ತಾನೆ ಬ್ಯಾಗಲ್ಲಿ ಗನ್ ಇದೆ ತೊಗೊಂಡು ನನ್ನ ಶೂಟ್ ಮಾಡು ಇದೆ ಮತ್ತು ನೈಲ್ ಪಾಲಿಶ್ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಫ್ಲೈಟ್ ಮೇಲೆ ಎಸ್ ಒ ಎಸ್ ಅಂತ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ಹೆಸಿಟೇಟ್ ಮಾಡ್ತಾಯಿದ್ರು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಾಡಿನ ತಿನ್ನೋದಕ್ಕೆ ಅಥವಾ ಫ್ರೆಂಡ್ಸ್ನ ತಿನ್ನೋದಕ್ಕೆ, ಅವರು ಕೂಡ ಅದೇ ರೀತಿ ಕಟ್ ಮಾಡ್ಕೊಂಬಂದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏಯ್ಟಿ ಕಿಲೋಸ್ ಇದ್ದಂಥ ಒಬ್ಬ ವ್ಯಕ್ತಿ ಫಿಫ್ಟಿ ಕಿಲೋಗೆ ಬಂದಿರ್ತಾರೆ. ಇಂಡಿಯಾಯಿಂದ ವೆಸ್ಟ್ ಸೈಡ್ಗೆ ಉರುಗುವೆ ಮತ್ತು ಚೀನಿ ಅಂತ ಎರಡು ಕಂಟ್ರಿ ಇದೆ. ಉರುಗುವೆ ಕಂಟ್ರಿ ಒಳಗೆ ಒಂದು ಓಲ್ಡ್ ಕ್ರಿಶ್ಚಿಯನ್ ರಗ್ಬಿ ಟೀಮ್ ಇತ್ತು. ಆ rugby team even nineteen sixty eight ಮತ್ತು ನೈನ್ಟೀನ್ ಸೆವೆಂಟಿಯಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ ಕೂಡ ಗೆದ್ದಿತ್ತು. ಆ ಟೀಮ್ ಏನು ಮಾಡ್ತಾಯಿತ್ತು ಅಂದರೆ ಪ್ರತಿ ವರ್ಷ ಅಕ್ಟೋಬರ್ ಮಂತಲ್ಲಿ ಉರುಗುವೆಯಿಂದ ಚೀನಿಯಾ ಸಿಟಿಯಾದ ಒಂದು ಸ್ಯಾಂಟಿಯಾಗೋಗೆ ಹೋಗ್ತಾರೆ. ಹೋಗುವಾಗ ಪ್ರತಿ ಸಲ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿನ ಕರ್ಕೊಂಡು ಹೋಗ್ತಾಯಿದ್ರು. ಜಸ್ಟ್ because ಅವ್ರು ಹೋದಾಗ ಒಂದು ಫ್ರೆಂಡ್ಲಿ ಮ್ಯಾಚ್ ಕೂಡ ಆಗ್ತಿತ್ತು ಆ್ಯಂಡ್ ಅವ್ರಿಗೆ ಒಂದು ಒಳ್ಳೆ ಟ್ರಿಪ್ ಕೂಡ. ಆ rugby team players twelfth of October nineteen seventy two ಉರುಗುವೆಯಿಂದ ಚಿಲಿಗೆ ಹೋಗಬೇಕಾಗಿರುತ್ತೆ. ಆ ಕಂಪ್ಲೀಟ್ ಫ್ಲೈಟಲ್ಲಿ ಫಾರ್ಟಿ ಫೈವ್ ಮೆಂಬರ್ಸ್ ಇದ್ದರು. ನೈನ್ಟೀನ್ ನೈನ್ಟೀನ್ ಮೆಂಬರ್ಸ್ ಬಂದು ರಗ್ಬಿ ಪ್ಲೇಯರ್ಸ್ ಆಗಿದ್ದರು ಆ್ಯಂಡ್ ಟ್ವೆಂಟಿ ಫೈವ್ ಮೆಂಬರ್ಸ್ ಬಂದು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಆಗಿದ್ದರು. ಇನ್ ಫೈವ್ ಮೆಂಬರ್ಸ್ ಕ್ರೂ ಪೀಪಲ್ಸ್ ಆಗಿದ್ದರು. ಉರುಗುವೆಯಿಂದ ಚಿಲಿಗೆ ಹೋಗೋ ಮಧ್ಯದಲ್ಲಿ ಒಂದು ಮೌಂಟೇನ್ ಬರ್ತಾಯಿತ್ತು, ಲ್ಯಾಂಚೋನ್ ಪಾಸ್. ಅದನ್ನ ಅಷ್ಟು ಈಸಿಯಾಗಿ ಎಲ್ಲರ ಕೈಲೂ ಪಾಸ್ ಮಾಡೋದಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಓಡಿಸೋದಕ್ಕೆ ಒಬ್ಬ ಎಕ್ಸ್ಪೀರಿಯನ್ಸ್ ಪೈಲಟ್ ಅವಶ್ಯಕತೆ ಇತ್ತು. ಯಾಕೆಂದರೆ ಅಲ್ಲಿ ಮೌಂಟೇನ್ಸ್ ತುಂಬ ಹೈಟ್ ಇರ್ತಿತ್ತು ಆ್ಯಂಡ್ ವೆದರ್ ಕಂಡೀಷನ್ ಯಾವಾಗಂದರೆ ಅವಾಗ ಚೇಂಜ್ ಆಗ್ತಿತ್ತು, ಹೇಗೆ ಅಂತ ಹೇಳೋಕ್ಕಾಗ್ತಿರಲಿಲ್ಲ ವೆದರ್ ಕಂಡೀಷನ್ಸ್ನ. ಅಲ್ಲಿ ಒಂದೊಂದು ಮೌಂಟೇನ್ಸ್ ಅಂತೂ ತುಂಬ ಹೈಟ್ ಇರ್ತಿತ್ತು, ಟ್ವೆಂಟಿ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ಗಿಂತ ಜಾಸ್ತಿ ಇರ್ತಾ ಇತ್ತು. ಬಟ್ ಆ ಫ್ಲೈಟ್ದು ಹೈಟ್ ಬಂದು twenty two thousand five hundred ಆಗಿ. ಪೈಲಟ್ ಏನಿದ್ದ ಅವ್ನು ಆಲ್ರೆಡಿ ಟ್ವೆಂಟಿ ನೈನ್ ಟೈಮ್ಸ್ ಆ ಮೌಂಟೇನ್ನ ಪಾಸ್ ಮಾಡಿದ್ದ. ಅವನಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇತ್ತು ಈ ಮೌಂಟೇನ್ ಮೇಲೆ ಓಡಿಸೋದಕ್ಕೆ ಫ್ಲೈಟ್ನ. ಬಟ್ ಅವನ ಜೊತೆಗೆ ಒಬ್ಬ ಕೋ ಪೈಲಟ್ ಕೂಡ ಇದ್ದ, ಅವನು ಟ್ರೈನಿ ಹಾಕಿದ್ದ. ಅವನು ಆ ಕಂಪ್ಲೀಟ್ ಫ್ಲೈಟ್ದು ಕಂಟ್ರೋಲ್ನ ಕ ಟ್ರೈನಿಗೆ ಕೊಟ್ಟಿದ್ದ. ಜಸ್ಟ್ because ಆ ಟ್ರೈನಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಹೆಂಗೆ ಆ ಮೌಂಟೇನ್ನ ಪಾಸ್ ಮಾಡಬೇಕು. Twelfth of October nineteen seventy two ಅವರು ಉರುಗುವೆಯಿಂದ ಟ್ರಾವೆಲ್ ಮಾಡೋ ಟೈಮಲ್ಲಿ ವೆದರ್ ಕಂಡೀಷನ್ ಸರಿ ಇಲ್ಲದೆ ಇರೋ ಕಾರಣ ಮೆಂಡೋಸಾದಲ್ಲಿ ಅವರು ಫ್ಲೈಟ್ನ ಲ್ಯಾಂಡ್ ಮಾಡ್ತಾರೆ. ಆ ಒಂದು ರಾತ್ರಿ ಫುಲ್ ಅವರು ಮೆಂಡೋಸಾದಲ್ಲೇ ಸ್ಟೇ ಮಾಡಬೇಕಾಗಿ ಬರುತ್ತೆ. ಸ್ಯಾಂಟಿಯಾಗೋಯಿಂದ ಮೆಂಡೋಸಾ ಒನ್ ಏಯ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಫ್ಲೈಟಿಂದ ಎಲ್ಲ ಆಚೆ ಬಂದು ಅಲ್ಲಿ ಒಂದಷ್ಟು ಪರ್ಚೇಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಅವರು ಒಂದಷ್ಟು ವೈನ್ ಬಾಟಲ್ಸು ಮತ್ತು ಬೇರೆ ಬೇರೆ ಐಟಮ್ಸ್ನ ತೊಗೊಂಡಿರ್ತಾರೆ. ವೈನ್ ಬಾಟಲ್ಸ್ನ ತಗೊಳ್ಳುವಾಗ ಅವ್ರಿಗೆ ಗೊತ್ತಿರಲಿಲ್ಲ ಆ ವೈನ್ ಬಾಟಲ್ದು ಒಂದೊಂದು ಡ್ರಾಪ್ ಕೂಡ ಅವ್ರ ಲೈಫ್ನ ಸೇವ್ ಮಾಡುತ್ತೆ ಅಂತ. ಅದಾದಮೇಲೆ next day thirteenth of October nineteen seventy two ಮೆಂಡೋಸಾಯಿಂದ ಸ್ಯಾಂಟಿಯಾಗೋಗೆ travel ಮಾಡೋಕ್ಕೆ ಸ್ಟಾರ್ಟ್. ಆವಾಗ ಫ್ಲೈಟು ಲ್ಯಾಂಚೋನ್ ಪಾಸ್ ಹತ್ರ ಬಂತು. ಅವನು ರೇಡಿಯೋ ಸ್ಟೇಷನ್ಗೆ ಕನೆಕ್ಟ್ ಮಾಡಿ ಹೇಳ್ತಾನೆ, ನಾವು ಆಲ್ರೆಡಿ ಲ್ಯಾಂಚೋನ್ ಪಾಸ್ನ ಪಾಸ್ ಮಾಡಿದ್ವಿ, ನಮಗೆ ಲ್ಯಾಂಡಿಂಗ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾನೆ. ಬಟ್ ಆ ರೇಡಿಯೋ ಸ್ಟೇಷನಲ್ಲಿರೋರಿಗೆ ಅರ್ಥ ಆಗುತ್ತೆ, ಆಲ್ಮೋಸ್ಟ್ ಒಂದು ಫ್ಲೈಟ್ ಅಲ್ಲಿಂದ ಲ್ಯಾಂಡ್ ಇದು ಲ್ಯಾಂಡಿಂಗ್ ಟೈಪ್ ಲ್ಯಾಂಚೋನ್ ಪಾಸಿಂದ ಇದಕ್ಕೆ ಬ ಲ್ಯಾಂಡಿಂಗ್ ಟೈಮಿಗೆ ಬರಬೇಕು ಅಂದರೆ ಆಲ್ಮೋಸ್ಟ್ ಲೆವೆನ್ ಮಿನಿಟ್ಸ್ ಬೇಕು. ಬಟ್ ಇವನು ಆಲ್ರೆಡಿ ಬರೀ ತ್ರೀ ಮಿನಿಟ್ಸ್ಗೆ ಕಾಲ್ ಮಾಡಿ ನಾವು ಲ್ಯಾಂಡ್ ಮಾಡ್ತೀವಿ ಅಂತ ಪರ್ಮಿಷನ್ ಕೇಳ್ತಿದ್ದಾನೆ ಅಂತ ಅವ್ರಿಗೆ ಡೌಟ್ ಬರುತ್ತೆ. ಅದಾದಮೇಲೆ ಫ್ಲೈಟ್ನ ಟೆನ್ ತೌಸಂಡ್ ಫೀಟಿಗೆ ತಗೊಬನ್ನಿ ಅಂತ ರೇಡಿಯೋ ಸ್ಟೇಷನಿಂದ ಹೇಳ್ತಾರೆ. ಆ ಕೋ ಪೈಲಟ್ ಏನಿರ್ತಾನೆ ಟ್ರೈನಿ, ಅವನು ಆ ಫ್ಲೈಟ್ದು ಹೈಟ್ನ ಡಿಕ್ರೀಸ್ ಮಾಡ್ತಾ ಬರ್ತಾ ಇರ್ತಾನೆ. ಎಂಥ ಜಾಗದಲ್ಲಿ ಅಂದರೆ ಎಲ್ಲಿ ಮೌಂಟೇನ್ಸ್ ತುಂಬ ಹೈಟ್ ಆಗಿರುತ್ತೋ ಅಂಥ ಜಾಗದಲ್ಲಿ ಆ ಫ್ಲೈಟ್ದು ಹೈಟ್ನ ಡಿಕ್ರೀಸ್ ಮಾಡ್ತಾ ಬರ್ತಿರ್ತಾನೆ.
ಆ ಫಸ್ಟ್ ಬಂದು ಒಂದು ಏರ್ ಪಾಕೆಟ್ ಬಗ್ಗೆ ಅದು ಡ್ಯಾಮೇಜ್ ಆಗುತ್ತೆ. ಏರ್ ಪಾಕೆಟ್ಗೆ ಡ್ಯಾಮೇಜ್ ಆಗೋದು ಮೀನ್ಸ್ ಅಂಥ ಜಾಗದಲ್ಲಿ ಹೋಗಿ ಬೀಳುತ್ತೆ, ಎಲ್ಲಿ ಅಂದರೆ ತುಂಬ ಲೋ ಏರ್ ಪ್ರೆಷರ್ ಇರುತ್ತೋ ಅದರಿಂದ ತುಂಬ ಟರ್ಬಲೆನ್ಸ್ ಆಗುತ್ತೆ. ಟರ್ಬಲೆನ್ಸ್ ಆಗಿದ್ರಿಂದ ಪ್ಯಾಸೆಂಜರ್ಸ್ ಎದುರುಕೊಂಡು ಸೀಟ್ ಬೆಲ್ಟ್ಸ್ ಹಾಕೊಳ್ಳೋದು ಅದು ಇದು ಎಲ್ಲ ಮಾಡ್ತಾರೆ. ಯಾವಾಗ ಟರ್ಬಲೆನ್ಸ್ ಜಾಸ್ತಿ ಆಗುತ್ತೆ, ಆ ಪೈಲಟ್ ಏನಿರ್ತಾನೆ ಆ ಫ್ಲೈಟ್ದು ಹೈಟ್ನ ಇನ್ಕ್ರೀಸ್ ಮಾಡೋದಕ್ಕೆ ಹೋಗ್ತಾನೆ. ಯಾವಾಗ ಇನ್ಕ್ರೀಸ್ ಮಾಡ್ತಾನೆ, ಫ್ಲೈಟ್ದು ರೈಟ್ ವಿಂಗ್ಗೆ ಒಂದು ಡ್ಯಾಮೇಜ್ ಆಗಿ ರೈಟ್ ವಿಂಗ್ ಕಟ್ ಆಗುತ್ತೆ. ನೆಕ್ಸ್ಟ್ ಲೆಫ್ಟ್ ವಿಂಗ್ ಕೂಡ ಕಟ್ ಆಗುತ್ತೆ. ಆ ಕಟ್ಟಾದ ನಂತರ flight three hundred and fifty kilometre per ಅವರಲ್ಲಿ ಬಂದು ಕೆಳಗೆ ಬೀಳುತ್ತೆ. ಫ್ಲೈಟ್ ಕೆಳಗೆ ಬಂದು ಬಿದ್ದ ಮೇಲೆ ಐದು ಜನ ಅಲ್ಲೇ ಸತ್ತೋಗಿರ್ತಾರೆ, ಸ್ಪಾಟ್ ಔಟ್ ಆಗಿರ್ತಾರೆ. ಇನ್ನು ಏಳು ಜನ ಎಲ್ಲಿ ಹೋದ್ರು ಅಂತಲೇ ಗೊತ್ತಾಗೋದಿಲ್ಲ. ಒಳಗೆ ಟೋಟಲ್ ಫಾರ್ಟಿ ಫೈವ್ ಮೆಂಬರ್ಸ್ ಇದ್ದರು. ಆಗ ಮಿಕ್ಕಿದ್ದು ಜಸ್ಟ್ ತರ್ಟಿ ತ್ರೀ ಮೆಂಬರ್ಸ್. ಅಲ್ಲಿ ತುಂಬ ಜನಕ್ಕೆ ಕೈ ಕೈ ಮುರಿದೋಗಿತ್ತು, ಕಾಲು ಮುರಿದೋಗಿತ್ತು, ಬಾಡಿ ಒಳಗೆ ರಾಡ್ ಹೋಗಿತ್ತು, ಸೀಟ್ಗಳೆಲ್ಲ ಚುಚ್ಕೊಂಡಿತ್ತು.
An old transport plane crashed in the Andes Mountains. forty-five persons were aboard, given up for dead.
Survival fascinates people.
All of the passengers were given up for dead.
Todos los pasajeros del vuelo. Habían
It became known as the Miracle of the Andes.
ಎಲ್ಲಿ ಫ್ಲೈಟು ಬ್ಲಾಸ್ಟ್ ಆಗುತ್ತೆ ಅನ್ನೋ ಒಂದು ಭಯದಲ್ಲಿ ಆ ಮೆಂಬರ್ಸ್ ಏನಿದ್ದಾರೆ ತರ್ಟಿ ತ್ರೀ ಮೆಂಬರ್ಸ್, ಅವರಷ್ಟು ಜನನು ಒಬ್ಬರು ಅದಕ್ಕೆ ಸಹಾಯ ಸಹಾಯ ಮಾಡ್ಕೊಂಡು ಇನ್ನೊಬ್ರಿಗೆ ಸಹಾಯ ಮಾಡಿಕೊಂಡು ಅಷ್ಟು ಜನನು ಆ ಫ್ಲೈಟಿಂದ ಆಚೆ ಬರ್ತಾರೆ. ಅಲ್ಲಿ ಅವ್ರಿಗೆ ಝೀರೋ ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, ಅವ್ರಿಗೆ ನಡೆಯೋದಕ್ಕಾಗ್ತಿರಲ್ಲ, ಫುಲ್ ಚಳಿ ಆಗ್ತಿರುತ್ತೆ, ಅವ್ರ ಹತ್ರ ಬೇರೆ ಯಾವುದೇ ರೀತಿ ಕ್ಲೋತ್ಸ್ ಇರೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಅವ್ರ ಫ್ಲೈಟ್ ಒಳಗೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಕೊನೆಗೆ ಅವ್ರ ಫ್ಲೈಟ್ ಒಳಗೆ ಹೋಗಿ ಕೂತ್ಕೋತಾರೆ. ಅದಾದಮೇಲೆ ಒಂದು ಸೈಡಿಂದ ಏನು ಕಟ್ಟಾಗಿರುತ್ತಲ್ಲ ಫ್ಲೈಟು, ಆ ಸೈಡಿಂದ ಚಳಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿದ್ದಷ್ಟು ಒಂದಷ್ಟು ಸೀಟ್ಸ್ಗಳು ಮತ್ತು ಅವರಷ್ಟೆಲ್ಲ ಬಸ್ಸು ಏನಿತ್ತು ಒಂದಷ್ಟು ಬಟ್ಟೆ ಅದು ಇದು ಎಲ್ಲನೂ ತೊಗೊಬಂದು ಒಂದು ಕಡೆಯಿಂದ ಸೇರಿಸಿ ಆ ಕಡೆಗೆ ಒಂದು ವಾಲ್ ಥರ ಮಾಡಿ ಚಳಿ ಒಳಗೆ ಬರ್ದಿರೋಂಗೆ ಕಂಪ್ಲೀಟಾಗಿ ಕವರ್ ಮಾಡ್ತಾರೆ. ಒಂದು ತರ್ಟಿ ತ್ರೀ ಮೆಂಬರ್ಸಲ್ಲಿ ಯಾರು ಕೂಡ ಡಾಕ್ಟರ್ ಇರ್ತಿಲ್ಲ. ಆ್ಯಂಡ್ ಅಲ್ಲಿ ಇಬ್ಬರಿದ್ರು, ಅವರು ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿದ್ರು. ಫ್ಲೈಟ್ ಕ್ರ್ಯಾಶ್ ಆಗಿದ್ದು ತ್ರೀ ತರ್ಟಿ ಫೋರ್ ಪಿ ಎಮ್ಗೆ. ಆ್ಯಂಡ್ ಸ್ವಲ್ಪ ಹೊತ್ತಾಗ್ತಿದ್ದಂಗೆ ಕತ್ಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೂ ಕಾಣ್ತಿರೋದಿಲ್ಲ, ಅಲ್ಲಿ ಕಂಪ್ಲೀಟ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಆ ತರ್ಟಿ ತ್ರೀ ಪ್ಯಾಸೆಂಜರ್ಸ್ ಏನಿದ್ರು ಅವ್ರು ಪಕ್ಕಾ ಶೋರ್ ಆಗಿದ್ರು, ಅಫ್ಕೋರ್ಸ್ ಫ್ಲೈಟ್ ಕ್ರ್ಯಾಶ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತಾದಮೇಲೆ ರೇಡಿಯೋ ಸ್ಟೇಷನ್ಗೆ ಗೊತ್ತಾಗುತ್ತೆ, ರೆಸ್ಕ್ಯೂ ಟೀಮ್ ಅವ್ರು ಬಂದೇ ಇರ್ತಾರೆ, ನಮ್ಮನ್ನ ರೆಸ್ಕ್ಯೂ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾರೆ. ಬಟ್ ಆ ಥರ ಯೋಚನೆ ಮಾಡೋದೇ ಅವ್ರದ್ದೊಂದು ದೊಡ್ಡ ಡಿಫಾಲ್ಟ್ ಆಗಿತ್ತು. ಯಾವುದೇ ರೀತಿಯಾದ ಒಂದು ಎಫರ್ಟ್ಸ್ ಆಗ್ತಿರಲ್ಲ, ಜಸ್ಟ್ because rescue team ಅವ್ರು ಬರ್ತಾರೆ, ನಮ್ಮ ರೆಸ್ಕ್ಯೂ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಅವ್ರು ಇರ್ತಾರೆ. ತ್ರೀ ಮೆಂಬರ್ಸಲ್ಲಿ ಒಬ್ಬ ಹೇಳ್ತಾನೆ, ನಾವು ರೇಡಿಯೋಯಿಂದ ಮೆಸೇಜ್ ಹಾಕಿದ್ರೆ ರೇಡಿಯೋ ಸ್ಟೇಷನ್ಗೆ ರೆಸ್ಕ್ಯೂ ಮಾಡೋದಕ್ಕೆ ಬೇಗ ಈಸಿ ಆಗುತ್ತೆ, ನಾವು ಬೇಗ ಮೆಸೇಜ್ನ ಫಾರ್ವರ್ಡ್ ಮಾಡ್ಬೋದು ಅಂತ. ಸೊ ಆ ರೇಡಿಯೋನ ಅವರು ತಗೋಬೇಕು ಅಂದರೆ ಅವರು ಡ್ರೈವರ್ ಸೀಟ್ ಏನಿರುತ್ತೆ ಫ್ಲೈಟ್ದು ಅಲ್ಲಿಗೆ ಹೋಗಬೇಕಾಗಿರುತ್ತೆ. ಒಬ್ಬ ಪ್ಯಾಸೆಂಜರ್ ಸೀಟ್ಗಳನ್ನೆಲ್ಲ ಸೈಡ್ಗೆ ಹಾಕಿ ಹೋಗ್ತಿರ್ತಾನೆ. ಹೋಗೋ ಟೈಮಲ್ಲಿ ಒಂದು ಕಿರ್ಚ್ತಿರೋಂಥ ಸೌಂಡ್ ಬರುತ್ತೆ. ಯಾರು ಅಂತ ನೋಡೋಕೆ ಹೋದಾಗ ಅಲ್ಲಿ ಪೈಲಟ್ಸ್ಗಳಿದ್ರಲ್ಲ ಇಬ್ಬರು, ಅದರಲ್ಲಿ ಒಬ್ಬ ಪೈಲಟ್ ಆಲ್ರೆಡಿ ಸತ್ತೋಗಿರ್ತಾನೆ. ಆ ಕೋ ಪೈಲಟ್ ಏನಿರ್ತಾರೆ ಟ್ರೈನಿ, ಅವನು ಇನ್ನೂ ಬದುಕಿರ್ತಾನೆ. ಆ ಪೈಲ ಫ್ಲೈಟಲ್ಲಿರೋಂಥ ಇನ್ಸ್ಟ್ರೂಮೆಂಟ್ಸ್ ಏನಿತ್ತು ಆ ಕಂಪ್ಲೀಟ್ ಇನ್ಸ್ಟ್ರೂಮೆಂಟ್ಸು ಅವ್ನ ಬಾಡಿ ಒಳಗೆ ಹೋಗ್ಬಿಟ್ಟಿರುತ್ತೆ ಆಲ್ರೆಡಿ. ಆ ಇನ್ಸ್ಟ್ರೂಮೆಂಟ್ಸ್ ಅವ್ನ ಬಾಡಿ ಒಳಗೆ ಹೋಗಿದ್ರಿಂದ ಅವ್ನು ಕಂಪ್ಲೀಟಾಗಿ ನೋವಿಂದ ಕಿರಿಸ್ತಾ ಇರ್ತಾನೆ. ಪ್ಯಾಸೆಂಜರ್ ಏನಿರ್ತಾನೆ ಅವ್ನು ಆಚೆ ಹೋಗಿ ಅಲ್ಲಿ ಐಸ್ನ ತೊಗೊಬಂದು ಅದನ್ನ ಒಂದು ಬಟ್ಟೆಯಲ್ಲಿ ಹಾಕಿ ನೀರು ಥರ ಮಾಡಿ ಅವ್ನು ಬ ಬಾಯಿಗೆ ಹಾಕೋಕ್ಕೆ ಟ್ರೈ ಮಾಡ್ತಾನೆ. ಬಟ್ ಅದರಿಂದ ಯಾವುದೇ ರೀತಿಯಾದ ಹೆಲ್ಪ್ ಆಗೋದಿಲ್ಲ. ಆ ಕೋ ಪೈಲಟ್ ಏನಿರ್ತಾನೆ ಟ್ರೈನಿ, ಅವ್ನು ಹೇಳ್ತಾನೆ ಆ ಪ್ಯಾಸೆಂಜರ್ಗೆ, ಆ ಪಕ್ಕದಲ್ಲಿ ಬ್ಯಾಗಲ್ಲಿ ಗನ್ ಇದೆ, ತೊಗೊಂಡು ನನ್ನ ಶೂಟ್ ಮಾಡು ಅಂತ.
ಆ ಕೋ ಪೈಲಟ್ ಏನಿದ್ದ ಅವ್ನು ಹೇಳ್ತಾನೆ, ನಾನು ಆಲ್ರೆಡಿ ರೇಡಿಯೋ ಸ್ಟೇಷನಲ್ಲಿ ಮಾತಾಡಿದ್ದೀನಿ, ರೆಸ್ಕ್ಯೂ ಟೀಮವ್ರು ಬರ್ತಾರೆ ಅಂತ. ಬಟ್ ಆ ರೇಡಿಯೋ ಬಾಕ್ಸ್ ಕೆಟ್ಟು ನಿಂತಿತ್ತು. ಸೊ ಅಲ್ಲಿ ಹೇಳ್ತಾನೆ, ಅಲ್ಲಿರೋರು ಯಾರನ್ನು ಹೋಪ್ನ ಕಳ್ಕೋಬಾರ್ದು, ಧೈರ್ಯವಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ. ಅಲ್ಲಿದ್ದವರು ಅವತ್ತು ತಂದಂಥ ಒಂದಷ್ಟು ವೈನ್ ಬಾಟಲಲ್ಲಿ ಐದು ಬಾಟಲ್ನ ತಗೊಂಡು ಕುಡ್ಕೊಂಡು ಅವತ್ತಿನ ದಿವಸ ಕಳೀತಾರೆ. ಆ್ಯಂಡ್ ಆ ಫುಲ್ ಚಳಿ ಆಗ್ತಿರುತ್ತೆ, ಕೋಲ್ಡ್ ಇರುತ್ತೆ, ಕತ್ಲೆ ಇರುತ್ತೆ, ಯಾವುದೇ ರೀತಿಯಾದಂಥ ಶೆಲ್ಟರ್ ಇರೋದಿಲ್ಲ. Next fourteenth of October nineteen seventy two ಬೆಳಗ್ಗೆ ಆಗುತ್ತೆ. ಆ್ಯಂಡ್ ಅಲ್ಲಿ ಸ್ನೋ ಮ ಸ್ನೋ ಸ್ವಲ್ಪ ಡಿಕ್ರೀಸ್ ಆಗಿರುತ್ತೆ, ಸ್ನೋ ಬೀಳೋಂಥದ್ದು. ಅವತ್ತು ಕೂಡ ಯಾವುದೇ ರೆಸ್ಕ್ಯೂ ಟೀಮ್ ಬರೋದಿಲ್ಲ. ಆ ನೈಟೇ ಐದು ಜನ ಸತ್ತೋಗಿರ್ತಾರೆ. ಆ ಸತ್ತೋಗಿರೋಂಥ ಐದು ಜನದಲ್ಲಿ ಆ ಕೋ ಪ್ಯಾಸೆಂಜರ್ ಏನಿದ್ದ ಟ್ರೈನಿ ಅವ್ನು ಕೂಡ ಒಬ್ಬ. ಐದು ಜನ ಏನು ಸತ್ತಿದ್ರು ಆ ಐದು ಜನನ ಫ್ಲೈಟಿಂದ ಸ್ವಲ್ಪ ದೂರ ತಗೊಂಡೋಗಿ ಇಡ್ ಇಡ್ತಾರೆ. ಬಂದಮೇಲೆ ಅವರು ಡಿಸೈಡ್ ಮಾಡ್ತಾರೆ ಆ ಅಷ್ಟು ಜನ ಸೇರಿಕೊಂಡು ಏನಂತ ಅಂದರೆ, ಇನ್ನು ಮಿಕ್ಕಿರೋದು ಟ್ವೆಂಟಿ ಏಯ್ಟ್ ಮೆಂಬರ್ಸ್ ಮಾತ್ರ. ಯಾಕೆಂದ್ರೆ ಆಲ್ರೆಡಿ ತರ್ಟಿ ತ್ರೀ ಮೆಂಬರ್ಸಲ್ಲಿ ಫೈವ್ ಮೆಂಬರ್ಸ್ ಆಲ್ರೆಡಿ ಸತ್ತೋಗಿದ್ದಾರೆ, ಇನ್ನು ಮಿಕ್ಕಿರೋ ಟ್ವೆಂಟಿ ಏಯ್ಟ್ ಮೆಂಬರ್ಸ್ ಮಾತ್ರ. ಸೊ ನಾವು ಒಂದು ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಎಷ್ಟು ದಿವಸ ಇರ್ತೀವಿ ಅಷ್ಟು ದಿವಸ ಟ್ರಾವೆಲ್ ಮಾಡಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ. ಆ ಫ್ಲೈಟಲ್ಲಿ ಏನೇನು ಫುಡ್ಸ್ ಇತ್ತು, ತಿನ್ನುವಂಥ ಐಟಮ್ ಪದಾರ್ಥಗಳು ಏನೇನಿತ್ತು ಅದು ಅಷ್ಟೊಂದು ತಗೊಂಬಂದು ಒಂದು ಕಡೆ ಇರೋಂಥ ಕೆಲಸನ ಎಲ್ಲರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿದ್ದಿದ್ದು ಟೋಟಲಾಗಿ ಟ್ವೆಂಟಿ ಏಯ್ಟ್ ಮೆಂಬರ್ಸ್. ಆ್ಯಂಡ್ ಅವ್ರ ಹತ್ರ ಇದ್ದಿದ್ದು ಒಂದಷ್ಟು ವೈನ್ ಬಾಟಲ್ಸ್ ಮತ್ತು ಒಂದಷ್ಟು ಚಾಕ್ಲೇಟ್ಸ್ ಮತ್ತು ಇನ್ನೊಂದಷ್ಟು ಬನ್ಸ್ ಅಷ್ಟೇ ಇದ್ದಿದ್ದು ಅವ್ರ ಹತ್ರ. ಬೇರೆ ಯಾವುದೇ ರೀತಿಯಾದ ಫುಡ್ ಇರಲಿಲ್ಲ ಅವ್ರು ಸರ್ವೈವ್ ಆಗೋದಕ್ಕೆ. ಆ ಐಸ್ನ ಮೆಲ್ಟ್ ಮಾಡಿ ಕುಡಿಬೇಕು ಅಂದರೂ ಕೂಡ ಅದೇನಷ್ಟು ಈಸಿ ಕೆಲಸ ಆಗಿರೋದಿಲ್ಲ. ಜಸ್ಟ್ because ಆ ಫ್ಲೈಟ್ದು ಆಯಿಲ್ ಏನಿತ್ತು ಅದು ಕೂಡ ಅಲ್ಲೇ ಸ್ಪ್ರೆಡ್ ಆಗಿತ್ತು. ಆ್ಯಂಡ್ ಡೆಡ್ ಬಾಡೀಸ್ದು ಬ್ಲಡ್ ಏನಿತ್ತು ಅದು ಕೂಡ ಅಲ್ಲೇ ಇತ್ತು. ಅವರು ನೀರು ಕುಡಿಬೇಕು ಅನ್ನೋ ತುಂಬ ದೂರ ಹೋಗಿ ಆ ಐಸ್ನ ಕಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ನೀರನ್ನ ಕುಡಿಬೇಕಾಗಿರುತ್ತೆ. ಅವ್ರಿಗೆ ಗೊತ್ತೇ ಇರೋದಿಲ್ಲ ಯಾವಾಗ ಫ್ಲೈ ರೆಸ್ಕ್ಯೂ ಟೀಮ್ ಬರುತ್ತೆ, ಯಾವಾಗ ಅವ್ರನ್ನ ರೆಸ್ಕ್ಯೂ ಮಾಡ್ತಾರೆ, ಎಷ್ಟು ಟೈಮ್ ಬೇಕಾಗುತ್ತೆ, ಎಷ್ಟು ದಿನ ಬೇಕಾಗುತ್ತೆ ಅಂತ ಗೊತ್ತೇ ಇರೋದಿಲ್ಲ. ಆ ಫ್ಲೈಟ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೆಸ್ಕ್ಯೂ ಟೀಮ್ ಅವರು. ಆ ಕ್ರ್ಯಾಶ್ ಆಗಿರೋ ಫ್ಲೈಟು ವೈಟ್ ಕಲರ್ ಇರೋದ್ರಿಂದ ಆ್ಯಂಡ್ ಸ್ನೋ ಕೂಡ ವೈಟ್ ಇರೋದ್ರಿಂದ ಅದ್ರ ಮೇಲೆ ಸ್ನೋ ಬಿದ್ದು ಅಲ್ಲಿ ಡಿಫ್ರೆನ್ಸೇ ಗೊತ್ತಾಗ್ತಿರೋದಿಲ್ಲ ಫ್ಲೈಟ್ ಯಾವುದು ಸ್ನೋ ಯಾವುದು ಅಂತ. ಆ ರೆಸ್ಕ್ಯೂ ಟೀಮ್ ಅವ್ರು ಅದ್ರ ಮೇಲೆ ಹೋದರೂ ಕೂಡ ಅವರಿಗೆ ಕಂಡುಹಿಡಿಯೋಕ್ಕಾಗ್ತಿರೋದಿಲ್ಲ. ಸೊ ಅಲ್ಲಿದ್ದಂಥ ಪ್ಯಾಸೆಂಜರ್ಸ್ ಏನು ಮಾಡ್ತಾರೆ ಅಂತ ಅಂದರೆ, ಅಲ್ಲಿದ್ದಂಥ ಲೇಡೀಸ್ದು ಲಿಪ್ಸ್ಟಿಕ್ ಏನಿದೆ ಮತ್ತು ನೈಲ್ ಪಾಲಿಶ್ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಫ್ಲೈಟ್ ಮೇಲೆ ಎಸ್ ಒ ಎಸ್ ಅಂತ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಸ್ಟ್ because ಆ ಥರ ಬರದೆ they can identify ಇಲ್ಲೊಂದು ಫ್ಲೈಟ್ ಕ್ರ್ಯಾಶ್ ಆಗಿದೆ. ವೆದರ್ ಸರಿ ಇಲ್ಲದೆ ಇರೋ ಕಾರಣ ಸರ್ಚ್ ಆಪರೇಷನ್ನ ಅಷ್ಟೊಂದು ಸೀರಿಯಸ್ ಆಗಿ ಯಾರು ತೊಗೊಂಡು ಮಾಡ್ತಿರೋದಿಲ್ಲ. ಅವ್ರು ಅನ್ಕೋತಾರೆ ವೆದರ್ ಸರಿ ಹೋಗಲಿ ಆಮೇಲೆ ಸರ್ಚ್ ಆಪರೇಷನ್ನ ಮಾಡೋಣ ಅಂತ. ಬಟ್ ರೂಲ್ಸ್ ಪ್ರಕಾರ ಅವ್ರು ಟೆನ್ ಡೇಸ್ ಸರ್ಚ್ ಆಪರೇಷನ್ ಮಾಡಲೇಬೇಕಾಗಿರೋ ಕಾರಣ ಅವ್ರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಸೀರಿಯಸ್ ಆಗಿ ಅಂತಂದರೆ ಯಾರೂ ಮಾಡ್ತಿರೋದಿಲ್ಲ. ಅವರು ಫುಡ್ ಇಲ್ಲದೆ ಇರೋ ಕಾರಣ ವೀಕ್ ಆಗ್ತಾ ವೀಕ್ ಆಗ್ತಾ ಬರ್ತಾರೆ. ಅಲ್ಲೇ ವೀಕ್ ಆಗ್ತಾ ವೀಕ್ ಆಗಿರೋ ಕಾರಣ ರಬ್ಬಿ ಟೀಮಲ್ಲಿರೋ ಒಬ್ಬ ವ್ಯಕ್ತಿದ್ದು ತಂಗಿ ಅವತ್ತು ಅಲ್ಲೇ ಸಾಯ್ತಾಳೆ. ಟ್ವೆಂಟಿ ಏಯ್ಟ್ ಮೆಂಬರ್ಸಲ್ಲಿ ಅವತ್ತು ಟ್ವೆಂಟಿ ಸೆವೆನ್ ಮೆಂಬರ್ಸ್ ಇರ್ತಾರೆ ಇನ್ನು ಮಿಕ್ಕಿದ್ದು. ಅಲ್ಲಿ ಸುತ್ತಮುತ್ತ ಎಲ್ಲೇ ನೋಡಿದ್ರು ಕೂಡ ಸ್ನೋಯಿಂದನೇ ತುಂಬಿರುತ್ತೆ, ಒಂದು ಗಿಡ ಇರೋದಿಲ್ಲ, ಒಂದು ಆ್ಯನಿಮಲ್ ಇರೋದಿಲ್ಲ, ಯಾವುದೇ ರೀತಿಯಾದ ಒಂದು ನೀರು ಇನ್ ಏನೂ ಇರೋದಿಲ್ಲ ಅಲ್ಲಿ. ಆ ರೇಡಿಯೋಗೆ ಬ್ಯಾಟ್ರಿ ಕನೆಕ್ಟ್ ಮಾಡಿ ಅದನ್ನ ಆನ್ ಆಗೋ ಥರ ಮಾಡ್ತಾರೆ. ಬಟ್ ಏನಾಗುತ್ತೆ ಅಂತಂದರೆ ಅಲ್ಲಿ ಅವರು ಬರೋದನ್ನು ಮಾತ್ರ ರಿಸೀವ್ ರಿಸೀವ್ ಮಾಡ್ಬೋದಾಗಿರುತ್ತೆ, ಯಾವುದೇ ರೀತಿ ಮೆಸೇಜಸ್ನ ಸೆಂಡ್ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಒಂದು ದಿವಸ ಹೀಗೆ ಕಂಪ್ಲೀಟಾಗಿ ಆ ರೇಡಿಯೋನ ಕೇಳಿಸ್ಕೋತಿರುವಾಗ ಏನಾಗುತ್ತೆ ಅಂದರೆ, ರೇಡಿಯೋ ಸ್ಟೇಷನಿಂದ ಅನೌನ್ಸ್ಮೆಂಟ್ ಮಾಡ್ತಾರೆ, ಆ ಒಂದು ಕಂಪ್ಲೀಟ್ ಸರ್ಚ್ ಆಪ್ರೇಷನ್ನ ಸ್ಟಾಪ್ ಮಾಡಿದ್ದೀವಿ ಅಂತ.
ಆ ರೇಡಿಯೋನ ಕುತ್ಕೊಂಡು ಒಬ್ಬ ಏನು ಕೇಳ್ತಾ ಇದ್ದ, ಅವ್ನು ಬಂದು ಎಲ್ಲರಿಗೂ ಹೇಳ್ತಾನೆ ಒಂದು ಗುಡ್ ನ್ಯೂಸ್ ಇದೆ ಅಂತ. ಏನಂದರೆ ನಮ್ಮನ್ನ ರೆಸ್ಕ್ಯೂ ಮಾಡೋ ಆಪರೇಷನ್ನ ಸ್ಟಾಪ್ ಮಾಡಿದ್ದಾರೆ ಅಂತ. ಆ್ಯಂಡ್ ಅಲ್ಲಿದ್ದ ಅಷ್ಟು ಜನಕ್ಕೆ ಕೋಪ ಬರುತ್ತೆ, ಏನು ಇವನು ಈ ಥರ ಹೇಳ್ತಿದ್ದಾನೆ ಅಂತ. ಸ್ವಲ್ಪ ಹೊತ್ತಾದಮೇಲೆ ಅವನು ಅದನ್ನ ಕನ್ಕ್ಲೂಡ್ ಮಾಡ್ತಾನೆ, ಏನಂತ ಅಂದರೆ ನಮ್ಗೆ ಇವತ್ತೊಂದು ಅಟ್ಲೀಸ್ಟ್ ಒಂದು ಕನ್ಫರ್ಮೇಷನ್ ಸಿಕ್ತು, ಅವ್ರು ನಮ್ಮನ್ನ ರೆಸ್ಕ್ಯೂ ಮಾಡೋ ಆಪರೇಷನ್ ಅಟ್ಲೀಸ್ಟ್ ಸ್ಟಾಪ್ ಮಾಡಿದ್ದಾರೆ, ಸೊ ನಮ್ಮನ್ನ ಯಾವುದೇ ರೀತಿಯಾದ ರೆಸ್ಕ್ಯೂ ಟೀಮ್ ಬಂದು ಕಾಪಾಡೋದಿಲ್ಲ, ನಾವೇ ಅದಕ್ಕೆ ಟ್ರೈ ಮಾಡಬೇಕು ಅಂತ. ಸೊ ಅಲ್ಲಿದ್ದಂಥ ಅಷ್ಟು ಜನ ಏನು ಮಾಡ್ತಾರೆ ಅಂದರೆ ಒಂದಷ್ಟು ಒಂದಿಬ್ಬರು ಮೂರು ಜನ ಆ ಫ್ಲೈಟಿಂದ ಸ್ವಲ್ಪ ದೂರ ಒಂದಷ್ಟು ಕಿಲೋಮೀಟರ್ ನಡ್ಕೊಂಡು ಹೋಗಿ ಅಲ್ಲಿ ಏನಿದೆ ಅಂತ ನೋಡ್ತಾರೆ. ಬಟ್ ಎಲ್ಲೇ ಹೋದ್ರೂ ಕೂಡ ವೈಟ್ ಸ್ನೋ ಬಿಟ್ಟರೆ ಇನ್ನೇನೂ ಕಾಣೋದಿಲ್ಲ. ದಿನ ದಿನ ಫುಡ್ ಕಮ್ಮಿ ಆಗ್ತಾ ಬರುತ್ತೆ. ಸೊ ಅಲ್ಲಿದ್ದವನೊಬ್ಬ ಹೇಳ್ತಾನೆ, ಅದನ್ನು ಕೇಳಿ ಅಲ್ಲಿದ್ದಂಥ ಪ್ರತಿಯೊಬ್ಬರು ಕೂಡ ಶಾಕ್ ಆಗ್ತಾರೆ. ಅವ್ನು ಹೇಳ್ತಾನೆ, ಆಚೆ ಬಿದ್ದಿರೋಂಥ ಡೆಡ್ ಬಾಡೀಸ್ನ ತಿನ್ಕೊಂಡು ನಾವು ಸರ್ವೈವ್ ಆಗಬೇಕಾಗತ್ತೆ, ಇಲ್ಲ ಅಂದರೆ ಈಗ ಎಷ್ಟು ಜನ ಬದುಕಿದೀವಿ ಟ್ವೆಂಟಿ ಸೆವೆನ್ ಮೆಂಬರ್ಸ್, ಅಷ್ಟು ಜನನೂ ಕೂಡ ಸತ್ತೋಗ್ತೀವಿ, ನಮ್ಮ ಬಾಡಿಲಿ ಸ್ಟ್ರೆಂತ್ ಇಲ್ಲ ಅಂದರೆ, ಸ್ಟಾಮಿನಾ ಇಲ್ಲ ಅಂದರೆ. ಸೊ ಅದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಆ್ಯಂಡ್ ಒಬ್ಬರು ಕೂಡ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿ ಆಚೆ ನನ್ನ ತಂಗಿ ಬಿದ್ದಿದ್ದಾಳೆ, ಅಲ್ಲಿ ಆಚೆ ನನ್ನ ಫ್ರೆಂಡ್ ಬಿದ್ದಿದ್ದಾನೆ, ಅವನ್ನ ನಾನು ತಿನ್ನಲ್ಲ ಅಂತ. Twenty seventh October nineteen seventy two ಅವತ್ತು ಅವ್ರಿಗೆ ತುಂಬಾ ಕೆಟ್ಟ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವತ್ತೊಂದು ಸ್ನೋಫಾಲ್ ಆಗುತ್ತೆ. ಆ ಸ್ನೋಫಾಲಿಂದ ಏಯ್ಟ್ ಮೆಂಬರ್ಸ್ ಸತ್ತೋಗ್ತಾರೆ, ಇನ್ನು ಉಳಿದಿದ್ದು ಜಸ್ಟ್ ನೈನ್ಟೀನ್ ಮೆಂಬರ್ಸ್ ಮಾತ್ರ. ಆ ಇದ್ದಂಥ ನೈನ್ಟೀನ್ ಮೆಂಬರ್ಸ್ ಏನಿದೆ ಅವ್ರು ಕಂಪ್ಲೀಟಾಗಿ ವೀಕ್ ಆಗಿದ್ರು. ಏಯ್ಟಿ ಕಿಲೋಸ್ ಇದ್ದಂಥ ಒಬ್ಬ ವ್ಯಕ್ತಿ ಜಸ್ಟ್ ಫಾರ್ಟಿ ಫಿಫ್ಟಿ ಕಿಲೋ ಅಥವಾ ಫಿಫ್ಟಿ ಕಿಲೋಗೆ ಬಂದಿರು. ಅಲ್ಲಿದ್ದಂಥ ಒಬ್ಬ ಏನು ಮಾಡ್ತಾನೆ ಅಂದರೆ ಆಚೆ ಹೋಗಿ ಡೆಡ್ ಬಾಡೀಸ್ ಹತ್ರ ಒಂದಷ್ಟು ಸಣ್ಣ ಸಣ್ಣದಾಗಿ ಅದನ್ನ ಕಟ್ ಮಾಡ್ಕೊಂಡು ಡೆಡ್ ಬಾಡೀಸ್ನ ತಗೊಬಂದು ಫ್ಲೈಟ್ ಒಳಗೆ ಇಟ್ಕೋತಾನೆ. ಆ್ಯಂಡ್ ಸ್ವಲ್ಪ ಹೊತ್ತಾದ ನಂತರ ಅದನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ್ನು ತಿನ್ನೋದನ್ನು ನೋಡಿ ಪಕ್ಕದಲ್ಲಿದ್ದಂಥ ಒಂದೆರಡು ಪ್ಯಾಸೆಂಜರ್ಸ್ ಅವರು ಕೂಡ ಆ ಪೀಸಸ್ನ ಎತ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಥರ ಸ್ವಲ್ಪ ಹೊತ್ತು ಆದ ನಂತರ ಅಲ್ಲಿದ್ದಂಥ ಅಕ್ಕಪಕ್ಕದಲ್ಲಿ ಯಾರು ಹೆಸಿಟೇಟ್ ಮಾಡ್ತಾಯಿದ್ರು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಾಡಿನ ತಿನ್ನೋದಕ್ಕೆ ಅಥವಾ ಫ್ರೆಂಡ್ಸ್ನ ತಿನ್ನೋದಕ್ಕೆ, ಅವರು ಕೂಡ ಸ್ವಲ್ಪ ಹೊತ್ತು ಆದಮೇಲೆ ಹೋಗಿ ಆ ಡೆಡ್ ಬಾಡೀಸ್ನ ಅದೇ ರೀತಿ ಕಟ್ ಮಾಡ್ಕೊಬಂದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ಜನ ಅಲ್ಲಿ ಬದುಕಿದ್ರು ಅವ್ರು ಇನ್ನೊಬ್ರಿಗೆ ಪರ್ಮಿಷನ್ ಕೊಡ್ತಾರೆ, ಅವ್ರು ಸತ್ತ ಮೇಲೆ ಅವ್ರ ಡೆಡ್ ಬಾಡಿನ ಯಾರು ಬೇಕಾದ್ರೂ ಅಲ್ಲಿರೋ ತಿನ್ಬೋದು ಅಂತ. ನೈನ್ಟೀನ್ ಮೆಂಬರ್ ಡಿಸೈಡ್ ಮಾಡ್ತಾರೆ, ಇಲ್ಲಿ ಯಾರು ನಮ್ಮನ್ನ ರೆಸ್ಕ್ಯೂ ಮಾಡೋದಕ್ಕೆ ಬರಲ್ಲ, ನಮಗೆ ನಾವೇ ರೆಸ್ಕ್ಯೂ ಆಗಬೇಕು, ಹೋಗಿ ಎಲ್ಲಿ ಬೆಟ್ಟಗಳನ್ನ ಹತ್ತಿ ಎಲ್ಲಿ ರೆಸ್ಕ್ಯೂ ಆಗ್ಬೋದು ಅಂತ ಜಾಗದವರಿದ್ದರೆ ಫೈಂಡ್ ಔಟ್ ಮಾಡ್ಕೊ ಬರೋಣ ಅಂತ. ಅವರಿಗೆ ರೆಗ್ಯುಲರ್ ಎಕ್ಸಸೈಸ್ನ ಕೊಡ್ತಿರ್ತಾರೆ. ಇಬ್ಬರು ಮೆಡಿಕಲ್ ಸ್ಟೂಡೆಂಟ್ಸ್ ಏನಿದ್ರು ಅವರು ಅವ್ರಿಗೆ ಟ್ರೈನ್ ಮಾಡ್ತಾರೆ, ಯಾವಾಗ ಆಕ್ಸಿಜನ್ ಕಮ್ಮಿ ಇದ್ದಾಗ ಹೇಗಿರಬೇಕು ಆ ಥರ ಎಲ್ಲ ಒಂದಷ್ಟು ಟ್ರೈನಿಂಗ್ನ ಕೊಟ್ಟು ಕಳಿಸ್ತಾರೆ. ಫ್ಲೈಟಿಂದ ಅವರು ಯಾವ ಮೌಂಟೇನ್ ಹತ್ತುತ್ತಾ ಇದ್ರು ಅಲ್ಲಿಂದ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಜಸ್ಟ್ because ಅವ್ರು ವಾಪಸ್ ಬರಬೇಕು ಅಂದರೆ ಅವ್ರಿಗೆ ನ್ಯಾವಿಗೇಷನ್ ಗೊತ್ತಾಗಲಿ ಯಾವ ಕಡೆಯಿಂದ ಬರಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಅವರು ಕ್ಲೈಮ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ವೆಸ್ಟ್ ಸೈಡ್ಗೆ. ಸೊ ಬೆಳಗ್ಗೆ ಹೊತ್ತೆಲ್ಲ ಅವರು ಮೌಂಟನ್ನ ಕ್ಲೈಮ್ ಮಾಡ್ತಾರೆ ಆ್ಯಂಡ್ ರಾತ್ರಿ ಆಗ್ತಿದ್ದಂಗೆ ಅಲ್ಲೇ ಸ್ಟೇ ಮಾಡಿ ನೆಕ್ಸ್ಟ್ ಮತ್ತೆ ಅದ್ರ ನಾಳೆಗೆ ಕ್ಲೈಮ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ. ಚಳಿ ಇದ್ದಿದ್ದ ಕಾರಣ ಆ ಫ್ಲೈಟಲ್ಲಿ ಇದ್ದಂಥ ಸೀಟ್ದು ಕುಷನ್ಸ್ ಆಗಿರ್ಬೋದು, ಅದು ಮತ್ತು ಆ ಡೆಡ್ ಬಾಡೀಸ್ದು ಬಟ್ಟೆಗಳನ್ನಾಗಿರ್ಬೋದು ತಗೊಂಡು ಡಬಲ್ ತ್ರಿಬಲ್ ಆಗಿ ಹಾಕ್ಕೊಂಡು ಜಾಕೆಟ್ ಥರ ಮಾಡ್ಕೋತಾರೆ. ಮತ್ತು ಆ ಫ್ಲೈಟ್ದು ಕುಷನ್ ಏನಿದೆ ಅದನ್ನ ಶೂಸ್ ಥರ ಮಾಡಿಕೊಂಡು ಹಾಕೊಂಡು ಅದನ್ನ ಕ್ಲೈಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಥರ ನೈನ್ಟೀನ್ತ್ ಆಫ್ ಡಿಸೆಂಬರ್ ಅವ್ರ ಮೇಲೆ ಒಂದು ಫ್ಲೈಟ್ ಕೂಡ ಹೋಗುತ್ತೆ. ಬಟ್ ಅವ್ರು ಏನೇ ಇಂಡಿಕೇಶನ್ ತೋರಿಸಿದ್ರು ಅದರಿಂದ ಯಾವುದೇ ರೀತಿಯಾದ ಉಪಯೋಗ ಆಗೋದಿಲ್ಲ. Next day twentieth of December ಹತ್ತುವಾಗ ಒಂದು ಭಯ ಇರುತ್ತೆ, ಏನಂದರೆ ಬೆಟ್ಟ ಹತ್ತದ ಮೇಲೆ ಕೂಡ ನಮಗೆ ಮತ್ತೆ ಸ್ನೋನೇ ಕಂಡ್ರೆ ನಾವು ಯಾರು ಇಲ್ಲಿಂದ ಅಲೈವ್ ಆಗೋಗೋದಿಲ್ಲ ಅಂತ ಅವ್ರು ಕನ್ಫರ್ಮ್ ಆಗುತ್ತೆ. ಭಯದಿಂದನೇ ಅವ್ರು ಹತ್ಕೊಂಡು ಹೋಗ್ತಾ ಇರ್ತಾರೆ, ಕ್ಲೈಮ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಬಟ್ ಹತ್ತದ ಹತ್ತದ ಮೇಲೆ ಅವ್ರಿಗೆ ಒಂದು ರಿವರ್ ಮತ್ತು ಗ್ರೀನರಿ ಕಾಣೋದಕ್ಕೆ ಶುರು ಆಗುತ್ತೆ. ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ಮೇಲೆ ಅವ್ರಿಗೆ ಅಲ್ಲೊಂದು ಪ್ಲೇಸ್ ಸಿಗುತ್ತೆ. ಸಿಕ್ಕಿದ ತಕ್ಷಣ ಅವ್ರಿಗೆ ಖುಷಿ ಆಗುತ್ತೆ, ಜಸ್ಟ್ because ಅವ್ರಿಗೆ ಮತ್ತೆ ಇನ್ನು ಯಾವುದೇ ಡೆಡ್ ಬಾಡಿನ ತಿನ್ನಬೇಕಾಗಿರೋದಿಲ್ಲ, ಯಾವ್ದಾದ್ರು ಫ್ರೂಟ್ಸ್ ಸಿಗ್ಬೋದು ಆ ಮರಗಳಲ್ಲಿ ಅಥವಾ ನೀರು ಸಿಗುತ್ತೆ ಕುಡಿಯೋದಕ್ಕೆ ಅಂತ ಅವ್ರಿಗೆ ಖುಷಿ ಆಗುತ್ತೆ. ಆ್ಯಂಡ್ ಅವ್ರು ಆ ರಿವರ್ ಹತ್ರನೇ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ಅವ್ರಿಗೆ ಮುಂದೆಯಿಂದ ಒಂದು ಮ್ಯಾಗಿ ಪ್ಯಾಕೆಟ್ ಕಾಣುತ್ತೆ ಆ್ಯಂಡ್ ಇನ್ನೊಂದು ಕಡೆಯಿಂದ ಫೈರ್ ಹಾಕಿರೋಂಥ ಒಂದು ಫೈರ್ ಕ್ಯಾಂಪ್ ಮಾಡಿರೋಂಥ ಒಂದು ವುಡ್ ಕಾಣುತ್ತೆ. ಅದಾದ ಮೇಲೆ ಅಲ್ಲಿ ಒಬ್ಬ ಕುದುರೆ ಮೇಲೆ ಒಬ್ಬ ಕೂತ್ಕೊಂಡು ಹೋಗ್ತಿರ್ತಾನೆ, ಅವ್ನು ಕಾಣ್ತಾನೆ. ಇಲ್ಲಿಂದ ಅವ್ರು ತುಂಬಾ ಕೂಗ್ತಿರ್ತಾರೆ, ಬಟ್ ಅವನು ಕೇಳಿಸೋದಿಲ್ಲ. ಜಸ್ಟ್ because ಆ ರಿವರ್ ತುಂಬ ದೊಡ್ಡದಾಗಿತ್ತು, ಅದನ್ನ ಪಾಸ್ ಮಾಡೋದು ಕೂಡ ತುಂಬಾ ಕಷ್ಟ ಆಗಿತ್ತು, ಚಾಲೆಂಜಿಂಗ್ ಆಗಿತ್ತು. ಅಷ್ಟು ಈಸಿಯಾಗಿ ಅದನ್ನ ಸ್ವಿಮ್ ಮಾಡ್ಕೊಂಡು ಪಾಸ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ನೀರು ಸೌಂಡಿಂದ ಈ ಕಡೆಯಿಂದ ಏನೇ ಮಾತಾಡಿದ್ರು ಕೂಡ ಆ ಕಡೆ ಇರೋರು ಕೇಳಿಸ್ತಿರಲಿಲ್ಲ, ಆ ಕಡೆಯಿಂದ ಏನೇ ಮಾತಾಡಿದ್ರು ಕೂಡ ಈ ಕಡೆಯವರು ಕೇಳಿಸ್ತಿರ್ಲಿಲ್ಲ. ಬಟ್ ಆ ಕುದುರೆಯಲ್ಲಿ ಹೋಗ್ತಿದ್ದವನು ತುಂಬ ಏನೋ ಹೇಳ್ತಾನೆ, ಬಟ್ ಅದ್ರಲ್ಲಿ ಕೆಲವು ಒಂದೇ ಒಂದು ವರ್ಡ್ ಕೇಳುತ್ತೆ, ಏನಂದರೆ ಟುಮಾರೋ ಅಂತ. ಸೊ ಅವ್ರಿಗೆ ಅವ್ರಿಗೆ ಅವತ್ತು ಕೇಳಿಸಿದ್ದು ಟುಮಾರೋ ಅನ್ನೋ ಒಂದು ವರ್ಡ್ ಮಾತ್ರ. ಸೊ ಅವರು ಅವತ್ತು ಫುಲ್ ಅಲ್ಲೇ ವೆಯ್ಟ್ ಮಾಡ್ತಾರೆ, ಟುಮಾರೋ ಅಂದರೆ ಅವ್ನು ನಾಳೆ ಬಂದೇ ಬರ್ತಾನೆ, ಸೊ ಇವತ್ತು ಫುಲ್ ನಾವು ಇಲ್ಲೇ ವೆಯ್ಟ್ ಮಾಡೋಣ, ಸೊ ಇವತ್ತು ಫುಲ್ ನಾವು ಇಲ್ಲೇ ವೆಯ್ಟ್ ಮಾಡೋಣ ಅಂತ ಹೇಳಿ ಅವರು ಒಂದೊಂದು ಟೈಮಿಂಗ್ಸ್ ಇಟ್ಕೊಂಡು ಕೂತ್ಕೊಂಡು ವೆಯ್ಟ್ ಮಾಡ್ತಾರೆ. ಇವನು ರೆಸ್ಟ್ ಮಾಡ್ತಿರುವಾಗ ಅವ್ನು ವೆಯ್ಟ್ ಮಾಡ್ತಿರ್ತಾನೆ, ಅವ್ನು ರೆಸ್ಟ್ ಮಾಡ್ತಿರುವಾಗ ಇವನು ವೆಯ್ಟ್ ಮಾಡ್ತಿರ್ತಾನೆ. ಆ ಕುದುರೆಯಲ್ಲಿ ಅವತ್ತು ಹೋದವನು ಅದ್ರ ನಾಳೆಗೆ ಬರ್ತಾನೆ. ಸೊ ಇವ್ರು ಏನು ಮಾಡ್ತಾರೆ ಅಂದರೆ ಒಂದು ಪೇಪರಲ್ಲಿ ಬರೀತಾರೆ, ಏನಂತ ಹೇಳ್ತಾರೆ ಅಂದರೆ I am I am from a plane that fell in the mountain, I am an Uruguayan ಅಂತ. ಅದನ್ನ ಬರೆದು ಅದನ್ನು ಒಂದು ರೌಂಡ್ ಥರ ಮಾಡಿ ಅದನ್ನ ಇಲ್ಲಿಂದ ಆ ಕಡೆಗೆ ಎಸಿತಾರೆ. ಅದನ್ನು ಅವನು ಓದ್ತಾನೆ. ಆ್ಯಂಡ್ ಇದು ಅದರ ಒರಿಜಿನಲ್ ಪೇಪರು. ಆ ಪೇಪರ್ ಅವ್ರು ಏನು ಎಸ್ತಿದ್ರು ಅದನ್ನು ಅವನು ಓದಿದ ಮೇಲೆ ಆ ಲೋಕಲ್ ಅಥಾರಿಟಿಗೆ ಹೋಗಿ ಅವನು ಕಂಪ್ಲೇಂಟ್ ಫ ಕಂಪ್ಲೇಂಟ್ ಮಾಡ್ತಾನೆ. ಬಂದು ಆ ಲೋಕಲ್ ಅಥಾರಿಟಿ ಅವ್ನ ಅವ್ರನ್ನ ರೆಸ್ಕ್ಯೂ ಮಾಡಿ ಅವರಿಬ್ಬರನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಆ್ಯಂಡ್ ಅವ್ರು ಹೇಳ್ತಾರೆ ಅವ್ರು ಹೇಗೆ ಸರ್ವೈವ್ ಆಗಿದ್ರು, ಅವ್ರು ಹೇಗೆ ಫ್ಲೈಟ್ ಕ್ರ್ಯಾಶ್ ಆಗಿತ್ತು ಆ್ಯಂಡ್ ಅವ್ರು ಹೇಗೆ ಇಲ್ಲಿ ತನಕ ಬಂದರು ಅಂತ. ಟ್ವೆಂಟಿ ಸೆಕೆಂಡ್ ಡಿಸೆಂಬರ್ ಅನೌನ್ಸ್ ಮಾಡ್ತಾರೆ ರೇಡಿಯೋದಲ್ಲಿ. ಏನಂತ ಹೇಳಿದ್ರೆ ಉರುಗುವೆ ಫ್ಲೈಟ್ ಏನು ಕ್ರ್ಯಾಶ್ ಆಗಿತ್ತು ಅದರಲ್ಲಿ ಇಬ್ಬರು ಸರ್ವೈವರ್ ಸಿಕ್ಕಿದ್ದಾರೆ ಆ್ಯಂಡ್ ಇನ್ ಮಿಕ್ದವರು ಆ ಮೌಂಟೇನ್ ಮೇಲೆ ಇದ್ದಾರೆ. ಈ ನ್ಯೂಸ್ನ ಕೇಳಿದ ತಕ್ಷಣ ಆ ರೇಡಿಯೋದಲ್ಲಿ ಆ ಮಿಕ್ಕದಂಥ ಪ್ಯಾಸೆಂಜರ್ಸ್ ಏನಿದ್ರು ಫ್ಲೈಟಲ್ಲಿ ಅಷ್ಟು ಜನ ಫುಲ್ ಖುಷಿ ಆಗ್ತಾರೆ, ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಂಜಾಯ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರು ಏನು ಸಿಕ್ಕಿದ್ರು ಸರ್ವೈವ್ ಆಗಿದ್ರು ಅವ್ರದ್ದು ತರ್ಟಿ ಕಿಲೋಗಿಂತ ಕಮ್ಮಿ ಆಗೋಗಿರುತ್ತೆ ವೆಯ್ಟು. ಅವರಿಬ್ಬರನ್ನ ಕೇಳ್ತಾರೆ, ನೀವು ಜಸ್ಟ್ ಒಂದು ಮ್ಯಾಪ್ ಥರ ಹೇಳಿ ಯಾವ ಕಡೆ ಹೋದರೆ ಸಿಗ್ತಾರೆ ಅಂತ ಹೇಳಿದಾಗ ಅವರು ಅವರ ಖುದ್ದು ಅವರೇ ಬಂದು ನ್ಯಾವಿಗೇಟ್ ಮಾಡಿ ತೋರಿಸ್ತಾರೆ ಇಲ್ಲಿದ್ದಾರೆ. ಎರಡು ಹೆಲಿಕಾಪ್ಟರ್ನ ರೆಡಿ ಮಾಡಿ ಸಿಕ್ಸ್ಟೀನ್ ಮೆಂಬರ್ಸ್ನ ರೆಸ್ಕ್ಯೂ ಮಾಡ್ತಾರೆ. ಆ ರೆಸ್ಕ್ಯೂ ಆದಮೇಲೆ ತುಂಬ ಕಾಂಟ್ರವರ್ಸೀಸು ತುಂಬ ಆಗುತ್ತೆ. ಅವರು ಮನುಷ್ಯನ ತಿಂದಿದ್ದಾರೆ, ಆ ಥರ ಎಲ್ಲ ತುಂಬ ಕಾಂಟ್ರವರ್ಸೀಸು ತುಂಬ ಆಗುತ್ತೆ.
¿Cómo pudieron sobrevivir ustedes? ¿De qué se alimentaban?
Bueno,
Sobre, sobre ese tema, sí.
hay preguntas sobre las que no pensamos.
ಇದೊಂದು ಸ್ಟೋರಿ ಯಾವುದು ನಮ್ಮನ್ನ ಇನ್ಸ್ಪೈರ್ ಮಾಡುತ್ತೆ. ಯಾವುದೇ ಸಿಚುವೇಶನ್ ಆಗಿರ್ಬೋದು, ನಾವು ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು ಅಂತ.